ನನ್ನ ಹೆಸರು ಆನಂದ್ ರಾಮಚಂದ್ರ ಅಂತ. ಈ ದೇವಾಲಯದ ಮ್ಯಾನೇಜಿಂಗ್ ಟ್ರಸ್ಟಿ, ಟ್ರಸ್ಟ್ ಮುಖ್ಯಸ್ಥ. ಹೊಸದಾಗಿ ನಿರ್ಮಾ ನಿರ್ಮಾಣ ಮಾಡಿ ಪುನರ್ ಪ್ರತಿಷ್ಠಾಪನೆ ಮಾಡಿ ಕುಂಭಾಭಿಷೇಕ ಈ ಡಿಸೆಂಬರ್ ಆರು ಏಳು ಎಂಟು ಮುಗಿದು ಈಗ ಫಸ್ಟ್ vaikunta yekadashi ದೇವಸ್ಥಾನದಲ್ಲಿ ನಡೀತಾ ಇದೆ. ಈ ದೇವಸ್ಥಾನ ಮೊದಲು ಕಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಇದು ಆಲ್ಮೋಸ್ಟ್ ನಲವತ್ತೈದು ವರ್ಷದ ಹಳೆಯ ದೇವಸ್ಥಾನ. ಈ vaikunta yekadashi ವಿಜೃಂಭಣೆಯಿಂದ ಈಗ ನಲವತ್ತು ವರ್ಷ ಸರಾಸರಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದೇ ಥರ ಮುಂದೆನೂ ನಡೆಯುತ್ತೆ ಅಂತ ಆಶ್ವಾಸನೆನೂ ಕೊಡ್ತೇನೆ. ಸುತ್ತಮುತ್ತ ಇರೋ ಜನಕ್ಕೆ ಈ ದೇವಸ್ಥಾನ ಒಳಗೆ ಬಂದು ಹೋಗೋದಕ್ಕೆ ಭಾರಿ ಈಸಿ ಅಂತಲೂ ಹೇಳ್ಬೋದು. ಯಾವುದು ಮೆಟ್ಲು ಹತ್ತೋದಾಗಲಿ ಇಳಿಯೋದಾಗಲಿ ಇದಿಲ್ಲ. ವಯಸ್ಸಾಗಿ ಬಂದವ್ರಿಗೆ ಕೂತ್ಕೊಳ್ಳೋದಕ್ಕೆ ಚೇರ್ ಆಗಲಿ, ಅವ್ರಿಗೆ ದರ್ಶನ ಮಾಡೋದಕ್ಕೆ ಸ್ಪೆಷಲಾಗಿ ಅನುಕೂಲ ಮಾಡೋದಾಗಲಿ ಮಾಡಿಕೊಟ್ಟ ಮಾಡಿಕೊಟ್ಟಿದ್ದೀವಿ ಅಲ್ಲಿ. ಹಾಗಾಗಿ ಈ ವಯಸ್ಸಾಗಿರೋರು, ಸ್ವಲ್ಪ ಊನ ಇರೋರು ಎಲ್ಲ ನಮ್ಮ ದೇವಸ್ಥಾನಕ್ಕೆ ಇದು ಮಾಡ್ತಾರೆ. We welcome them.
Sir, ಬರೋ ಭಕ್ತಾದಿಗಳು ಏನು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಇವತ್ತಿನ ದಿನಕ್ಕೆ?
ಇವತ್ತಿನ ದಿನದಲ್ಲಿ ಹಿಂದೂ ಅನ್ನೋ ಇದು ಜಾಗೃತಿ ಮೂಡಿದೆ. ದೇವಸ್ಥಾನ ಪರಂಪರೆ, ನಮ್ಮ ಕಲ್ಚರು ಅನ್ನೋದು ವಾಪಸ್ ಬರ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಸುತ್ತಮುತ್ತ ಇರೋ ಜನಗಳೆಲ್ಲನೂ ದೇವಸ್ಥಾನಕ್ಕೆ ಬಂದು ದೇವ ದೇವ್ರ ದರ್ಶನ ಮಾಡೋದಾಗಲಿ, ಹರಿಪಾರಾಯಣ ಮಾಡೋದಾಗಲಿ ಭಾಳ ಮಾಡ್ತಾ ಇದ್ದಾರೆ.
ಸರ್, ದೇವಸ್ಥಾನದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಇಟ್ಕೊಂಡಿದ್ದೀರಾ ಇವತ್ತು?
ಈ vaikunta yekadashi ಪ್ರಯುಕ್ತ vaikunta yekadashi ಅಭಿಷೇಕ ದರ್ಶನ ನಂತರ ಕಲ್ಯಾಣೋತ್ಸವ ಇದೆ ಸೋಮವಾರ ದಿವಸ. ಭಾನುವಾರ ಹನುಮ ಜಯಂತಿ ಬಂದಿರೋದ್ರಿಂದ ಹನುಮ ಜಯಂತಿ ನಡೀತಾ ಇದೆ. ಮಂಗಳವಾರದ ದಿವಸ ನಮ್ಮ ಸತ್ಯನಾರಾಯಣ ಪೂಜೆನೂ ಹಮ್ಮಿಕೊಳ್ಳೋಂಗಾಗಿದೆ. ಎಲ್ಲದಕ್ಕೂ ಬಂದು ಎಲ್ಲದರಲ್ಲೂ ಪಾತ್ರಗೊಂಡು ದೇವರ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೇನೆ.
ಓಕೆ ಓಕೆ ಹಾಂ, ಹೇಳಿ ಮೇಡಮ್.
ನಮಸ್ಕಾರ, ನಾನು ಡಾಕ್ಟರ್ ಜಯಶ್ರೀ ಅಂತ. ಇದು ನಮ್ಮ ಕಸಿನ್ ಸಿಸ್ಟರ್ ಶ್ರೀಮತಿ ಪುಟ್ಟಲಕ್ಷ್ಮಮ್ಮ ಅವರು ನಿರ್ಮಾಣ ಮಾಡಿರೋ ಟೆಂಪಲ್ಲು. ಇದನ್ನು ಈಗ ನಾವು ತ್ರೀ ಇಯರ್ಸಿಂದ ರಿನೋವೇಟ್ ಮಾಡಿ ಈ ಸತಿ ಕಂಪ್ಲೀಟ್ ಮಾಡಿದ್ದೀವಿ. ಆಮೇಲೆ ಇದೇ ಫಸ್ಟ್ ಟೈಮು ರಿನೋವೇಟ್ ಆದಮೇಲೆ vaikunta yekadashi ಮಾಡ್ತಾ ಇರೋದು. ನಮ್ಮ ಮಟ್ಟಿಗೆ ಹೇಳೋದಾದರೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬ ಚೆನ್ನಾಗಿ ಫಂಕ್ಷನ್ ನಡೀತಾ ಇದೆ. ಆಮೇಲೆ ಭಕ್ತಾದಿಗಳೆಲ್ಲ ಬಂದು ನೂಕುನುಗ್ಗಲಿಲ್ಲ, ಎಲ್ಲ ಆರಾಮಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ, ದೇವ್ರ ದರ್ಶನ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ರೀತಿ I think almost night eleven o'clock ತನಕ ತೆಗ್ದಿರ್ತೀವಿ ನಾವು. ಸೊ ಎಲ್ಲರೂ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತೀವಿ.
ಮೇಡಮ್, ಇವತ್ತು ಪ್ರಸಾದ ಏನೇನು ಮಾಡಿದ್ದೀರಾ ಮೇಡಮ್ ಭಕ್ತಾದಿಗಳಿಗೆ?
ಇವತ್ತು ಬೆಳಿಗ್ಗೆ ದೇವರಿಗೆ ಕೇಸರಿ ಭಾತ್ ನೈವೇದ್ಯ ಮಾಡಿದ್ದೀವಿ, ಆಮೇಲೆ ಉಪ್ಪಿಟ್ಟು ಮಾಡಿದ್ದೀವಿ. ಸೊ ಕೇಸರಿ ಭಾತು ಉಪ್ಪಿಟ್ಟು ಬೆಳಿಗ್ಗೆ.
ಅಂದರೆ ಇವತ್ತು ವೈಕುಂಠ ಏಕಾದಶಿಗೆ ಲಾಡು ಲಾಡು ಅಂದರೆ ಫೇಮಸ್ಸು.
ಆಮೇಲೆ ಲಾಡು, ಹೌದು, ಅದು ಇಂಪಾರ್ಟೆಂಟ್.
ಸೊ ಎಷ್ಟು ಎಷ್ಟು ಮಾಡಿಸಿದ್ದೀರಾ ಮೇಡಮ್?
ಹೌದು, ಸುಮಾರು ನಾವೊಂದು ಹದಿನೈದು ಸಾವಿರದಷ್ಟು ಮಾಡಿಸಿದ್ದೀವಿ. ಅಷ್ಟು ಜನ ಬರ್ತಾರೆ ಅಂತ ಎಲ್ರಿಗೂ ಕೊಡ್ತಾ ಇದ್ದೀವಿ.
ಮಾಡಿಸಿ ಈಗ ಬೆಳಿಗ್ಗೆ ನಾವು ನೋಡಿದಾಗೆ ಬೆಳಿಗ್ಗೆ ಐದು ಗಂಟೆಯಿಂದ ಭಕ್ತಾದಿಗಳು ಬರ್ತಾ ಇದ್ದಾರೆ. ಸೊ ಆ ಭಕ್ತಾದಿಗಳಿಗೆ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹೌದು ಹೌದು, ಹಾಂ, ಇದೇ ಥರ ಮುನ್ ಮುಂದೇನೂ ನೀವು ಹೀಗೆ ಬಂದು ನಮಗೆ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ನಮಗೆ ಇನ್ನೂ ಡಿಫ್ರೆಂಟ್ ಪ್ಲ್ಯಾನ್ಸ್ ಇದೆ, ಇದು ಟೆಂಪಲ್ನ ಇನ್ನೂ
ಜೀರ್ಣೋದ್ಧಾರ.
ಅಭಿವೃದ್ಧಿ.
ಅಭಿವೃದ್ಧಿ ಮಾಡಬೇಕಂತ. ಸೊ ಅದೇ ರೀತಿ ಅವರೆಲ್ಲ ಬಂದು ನಮಗೆ ಸಹಕಾರ ಕೊಟ್ಟು, ನಮ್ಮ ಕಸಿನ್ ಬ್ರದರ್ ಹೇಳ್ದಂಗೆ ತನು ಮನ ಧನ, ಧನ is important ಅಲ್ವಾ, ಸೊ ಅದೆಲ್ಲ ಕೊಟ್ಟು ಸಹಾಯ ಮಾಡಬೇಕಂತ ನಾನು ಕೇಳ್ತೀನಿ ಎಲ್ರು.
ಹೌದು,
ನ- ನಮ ನಮಸ್ಕಾರ, ನಾನು ಮೋಹನ್ ಅಂತ ಈ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಾಲಯದ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ನಮ್ಮ ದೇವಸ್ಥಾನ ಸುಮಾರು ನಾಲ್ಕೂವರೆ ವರ್ಷದಿಂದ ನಿಲ್ಲಿಸಿದ್ವಿ, ಯಾಕೆಂದರೆ ಪುನರ್ ನಿರ್ಮಾಣ. ಮೊನ್ನೆ ಡಿಸೆಂಬರ್ ಆರು, ಏಳು, ಎಂಟನೇ ತಾರೀಕು ಜೀರ್ಣೋದ್ಧಾರವಾಗಿ, ಸೊ ಮತ್ತೆ ಕುಂಭಾಭಿಷೇಕ ನಂತರ ಇದು ಮೂವತ್ತ ನಾಲ್ಕನೇ ಪ್ರಥಮ vaikunta yekadashi ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಹಾಗೂ ಇನ್ನೊಂದು ವಿಶೇಷತೆ ಏನಂದರೆ, ಈ ದೇವಸ್ಥಾನದಲ್ಲಿ ನಾವು ಎಲ್ಲರನ್ನೂ ಸರಿ ಸಮಾನವಾಗಿ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಿದ್ದೀವಿ. V V I P entrance, V I P entrance ಆ ಥರ ಏನೂ ಇಲ್ಲ. ಎಲ್ಲರೂ ಎಲ್ಲ ಭಕ್ತಾದಿಗಳು ಒಂದೇ ಅನ್ನೋ ಉದ್ದೇಶದಿಂದ ಎಲ್ಲರೂ ಬಂದು ಆರಾಮಾಗಿ ಸ್ವಾಮಿಯ ದರ್ಶನ ಮಾಡಿಕೊಂಡು ಅವನ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು. ಸೊ ಎಲ್ಲರೂ ಇಲ್ಲಿ ಬಂದು ದರ್ಶನ ಮಾಡಿಕೊಂಡು ದಯವಿಟ್ಟು ಇನ್ನೂ ಅಭಿವೃದ್ಧಿ ಕಾರ್ಯವಿದೆ ಇಲ್ಲಿ. ಸೊ ಹಾಗಾಗಿ ತಾವು ತನು ಮನ ಧನ ಸಹಾಯ ಮಾಡಿ ಈ ದೇವಸ್ಥಾನನ ಇನ್ನೂ ಅಭಿವೃದ್ಧಿಗೊಳಿಸಬೇಕಾಗಿ ಕಳಕಳಿಯ ವಿನಂತಿ ನಿಮ್ಮಲ್ಲೆಲ್ಲರಿಗೂ.
ಹೇಳಿ ಸರ್.
ನನ್ನ ಹೆಸರು ರುದ್ರರಾಜು ಅಂತ, ನಾನು ಇಲ್ಲಿ ಟ್ರಸ್ಟಿ ಆಗಿದ್ದೇನೆ. ಈ ದೇವಸ್ಥಾನ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಚಿಕ್ಕ ದೇವಸ್ಥಾನದಿಂದ ಸ್ಟಾರ್ಟ್ ಆಯಿತು. ಪುಟ್ಟಲಕ್ಷ್ಮಮ್ಮ, ಲಕ್ಷ್ಮಮ್ಮ ಮತ್ತು ಹೊನ್ನಮ್ಮನವರು ದೇವಸ್ಥಾನ ಸ್ಟಾರ್ಟ್ ಮಾಡಿದ್ರು. ಆವಾಗಿಂದ ನಾವು ಸಣ್ಣ ಹುಡುಗರಿದ್ದಾಗಿಂದ ಇಲ್ಲಿ ವಾಲಂಟಿಯರ್ ಆಗಿ ಸೇವೆ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಾವು ಇಲ್ಲಿ ಟ್ರಸ್ಟಿ ಆದ್ವಿ. ಇವಾಗ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ದೇವಸ್ಥಾನ, ಹಳೆ ದೇವಸ್ಥಾನ ಪ್ರತಿಷ್ಠಾಪನೆ ಆಯಿತು. ಅಲ್ಲಿಂದ ಒಂದು ಇಪ್ಪತ್ತು ತೊಂಬತ್ತರಲ್ಲಿ ಪ್ರತಿಷ್ಠಾಪನೆ ಆಯಿತು.
ಎಂಬತ್ತು
ಅಲ್ಲಿಂದ ಒಂದು ಇಪ್ ಇಪ್ಪತ್ನಾಲ್ಕು ವರ್ಷ, ಮೂವತ್ತ್ನಾಲ್ಕು ವರ್ಷ ನಡೀತು. ಆಮೇಲೆ ಇವಾಗ ಪುನರ್ ಪ್ರತಿಷ್ಠಾಪನೆ ಆಯಿತು. ಡಿಸೆಂಬರ್ ಎಂಟು, ಆರು, ಏಳು, ಎಂಟನೇ ತಾರೀಕಿಗೆ ಪುನರ್ ಪ್ರತಿಷ್ಠಾಪನೆ ಆಯಿತು. ಇವಾಗ vaikunta yekadashi ಇವತ್ತು ಇಪ್ಪತ್ತ್ಮೂರನೇ ತಾರೀಕು vaikunta yekadashi ಇದೆ. ನಾಳೆ ಹನುಮ ಜಯಂತಿ ಇದೆ.
ಹನುಮ ಜಯಂತಿ.
ನಾಳಿದ್ದು ಇಪ್ಪತ್ತೈದನೇ ತಾರೀಕು ಬಂದು ಕಲ್ಯಾಣೋತ್ಸವ ಇದೆ. ಇಪ್ಪತ್ತಾರನೇ ತಾರೀಕು ಮಂಗಳವಾರ ಬಂದು ಸತ್ಯನಾರಾಯಣ ಪೂಜೆ ಇದೆ. ಇಲ್ಲಿ ಬೆಳಗ್ಗಿಂದ ಸಂಜೆವರೆಗೂ ಪ್ರಸಾದ ವಿನಿಯೋಗ ಎಲ್ಲ ನಡೆಯುತ್ತೆ. ತುಂಬ ಭಕ್ತಾದಿಗಳು ಬರ್ತಾರೆ. ಒಂದು ಎಂಟರಿಂದ ಹತ್ತು ಸಾವಿರ ಜನ ಭಕ್ತಾದಿಗಳು. vaikunta yekadashi ಅಂದರೆ ನಮ್ಮ ದೇವಸ್ಥಾನದಲ್ಲಿ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಶ್ರಾವಣ ಶನಿವಾರ vaikunta yekadashi ಇವೆಲ್ಲ ನಡೆಯುತ್ತೆ. ಇವಾಗ ದೇವಸ್ಥಾನ ಜೀರ್ಣೋದ್ಧಾರ ಆದಮೇಲೆ ಈ ವರ್ಷದಲ್ಲಿ ಮೊದಲನೇ vaikunta yekadashi ಮಾಡ್ತಾಯಿದ್ದೀವಿ. ತುಂಬ ಜೋರಾಗಿ ಮಾಡ್ತಾಯಿದ್ದೀವಿ. ತುಂಬ ಭಕ್ತಾದಿಗಳು ಸಂಖ್ಯೆಯಲ್ಲಿ ಬಂದಿದ್ದಾರೆ. ಬೆಳಗ್ಗಿಂದ ತುಂಬ ಜಾಸ್ತಿ ಬಂದಿದ್ದಾರೆ.
ಅವ್ರಿಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಭಕ್ತಾದಿಗಳು ಬೆಳಿಗ್ಗೆ ಐದು ಗಂಟೆಯಿಂದ ನಾವು ನೋಡ್ತಾ ಇದೀವಿ, ಬಂದಿದ್ದಾರೆ. ಸೊ ಭಕ್ತಾದಿಗಳು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಭಕ್ತಾದಿಗಳು ಬೆಳಗಿಂದ ಬರ್ತಾನೆ ಇದ್ದಾರೆ. ಈ ನಡುವೆ ಭಕ್ತಾದಿಗಳಿಗೆ ಆಧ್ಯಾತ್ಮಿಕ, ನಮ್ಮ ದೈವಿಕ ಇದ್ರ ಬಗ್ಗೆ ತುಂಬ ಒಲವು ಹೊಂದಿದೆ. ಇವಾಗ ದೇವಸ್ಥಾನಕ್ಕೆ ಭಕ್ತಾದಿಗಳು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅವ್ರಿಗೂ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಆಗಿದೆ. ಈ ನಡುವೆ ಎಲ್ಲ ಜನ ಜಾಸ್ತಿ ಬ- ಸೇರ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಗಳಲ್ಲೂ ಜನ ಜಾಸ್ತಿ ಭಕ್ತಾದಿಗಳು ಬರ್ತಾ ಇದ್ದಾರೆ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮಿ ಅಂತ. ಇವ್ರು ನಮ್ಮ ಮನೆಯವರು. ಇವರು ಕೂಡ ಇಲ್ಲಿ ಒನ್ ಆಫ್ the trustee ಅವ್ರ ವೈಫ್ ಲತಾ ಅಂತೇಳಿ. ಈ ಇಲ್ಲಿ ದೇವಸ್ಥಾನ ನೈನ್ಟೀನ್ ಸೆವೆಂಟೀನಲ್ಲಿ ಒಂದು ಸಲ ಇನಾಗ್ರೇಷನ್ ಆಗಿತ್ತು. ಈಗ ಮತ್ತೆ ಪುನರ್ ಜೀರ್ಣೋದ್ಧಾರ ಮಾಡಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಿದ್ದೀವಿ ದೇವಸ್ಥಾನನ. ತುಂಬ ಅದ್ಧೂರಿಯಾಗಿ vaikunta yekadashi ಮೊನ್ನೆ ಎಲ್ಲ ಮತ್ತೆ ದೇವಸ್ಥಾನ ರಿಓಪನಿಂಗ್ ಎಲ್ಲ ಆಗಿದೆ. ಇಲ್ಲಿ ನಾವು ಕೂಡ ಒನ್ ಆಫ್ the ಟ್ರಸ್ಟಿಯಾಗಿ ಒಂದು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ದೇವಸ್ಥಾನ ತುಂಬ ಅದ್ಧೂರಿಯಾಗಿದೆ. ಸಾರ್ವಜನಿಕರೆಲ್ಲ ಬಂದು ದರ್ಶನ ಮಾಡಿಕೊಂಡು ಪ್ರಸಾದ ಸೇವನೆ ಮಾಡಿ ಹೋಗ್ಬೇಕಂತ ವಿನಂತಿಸ್ತೀನಿ.
ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಎಲ್ಲರಿಗೂ ನಮಸ್ಕಾರ. ಇದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ, ಕೆರೆಸಂದ್ರ, banashankari ಎರಡನೇ ಸ್ಥಾ ಹಂತದಲ್ಲಿದೆ. ಇದು ಸುಮಾರು ಒಂದು ಮೂವತ್ತೈದು ವರ್ಷ ಹಳೆಯ ದೇವಸ್ಥಾನ. ಈಗ ಇತ್ತೀಚೆಗೆ ಒಂದು ನಾಲ್ಕು ವರ್ಷದ ಹಿಂದೆ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಎಲ್ಲರೂ ಮನಸ್ಸು ಇಚ್ಛೆ ಮಾಡಿ ಟ್ರಸ್ಟ್ ಸಮೇತವಾಗಿ ಎಲ್ಲರೂ ಟ್ರಸ್ಟು ಮನಸ್ಸು ಮಾಡಿ ಎಲ್ಲ ಭಕ್ತಾದಿಗಳು ಅನುಗ್ರಹ ಎಲ್ಲ ಧನ ಧಾನ್ಯ ಎಲ್ಲ ಕೊಟ್ಟು ಒಂದು ಜೀರ್ಣೋದ್ಧಾರ ಮಾಡಿ ದೇವಸ್ಥಾನನ ಈಗ ಹೊಸದಾಗಿ ಪ್ರತಿಷ್ಠಾಪನೆ ಆಗಿ ಒಂದು ವಾರ ಆಯಿತು. ಈಗ ಮೊದಲನೇ ವರ್ಷ ಏಕ vaikunta yekadashi ಮಾಡ್ತಾ ಇದ್ದೀವಿ ಜೀರ್ಣೋದ್ಧಾರ ಆದಮೇಲೆ. ಇಲ್ಲಿ ಏನಪ್ಪ ವಿಶೇಷ ಅಂದರೆ, ಈ ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ತುಂಬ ಸಲೀಸಾಗಿ ದರ್ಶನ ಆಗತ್ತೆ. ಯಾಕೆ ಅಂದರೆ ನಮ್ಮ ದೇವಸ್ಥಾನದಲ್ಲಿ ಮೆಟ್ಲುಗಳು ಕಮ್ಮಿ, ಹಾಗಾಗಿ ನಮ್ಮ ದೇವಸ್ಥಾನಕ್ಕೆ ಸೀನಿಯರ್ ಸಿಟಿಸನ್ಗಳೇ ಒಂದು ಸ್ವಲ್ಪ ಜಾಸ್ತಿ ಬರೋದು. ಬೇರೆ ಭಕ್ತಾದಿಗಳಿಗಿಂತ ಸೀನಿಯರ್ ಸಿಟಿಸನ್ಗಳೇ ಒಂದು ಸ್ವಲ್ಪ ಜಾಸ್ತಿ ಇಲ್ಲಿಗೆ ಬರೋದಕ್ಕೆ ಇಷ್ಟಪಡ್ತಾರೆ. ಹಾಗೆ ನಮ್ಮ ಶ್ರೀನಿವಾಸ ದೇವ್ರಿಗೆ ಇಲ್ಲಿ ಬಂದವರು ಅಂದ್ಕೊಂಡಿದ್ದೆಲ್ಲ ಆಗಿದೆ. ತುಂಬ ಜನಕ್ಕೆ ಮದುವೆಗಳಾಗಿದೆ, ತುಂಬ ಜನಕ್ಕೆ ಮಕ್ಕಳಾಗ್ದಲೇ ಇರೋರಿಗೆ ಮಕ್ಕಳಾಗಿದೆ. ಹಾಗೆ ತುಂಬ ಪ್ರಯತ್ನಗಳಾಗಿ ಮನೆಗಳು ಕಟ್ಟಕ್ಕಾಗ್ದಲೇ ಇರೋರಿಗೆಲ್ಲ ಮನೆ ಕಟ್ಟಕ್ಕಾಗಿದೆ. ತಿರುಪತಿಗೆ ಹೋಗೋಕ್ಕಾಗ್ದಲೇ ಇರೋರೆಲ್ಲ ಹರಕೆ ತೀರಿಸ್ಕೊಂಡಿದ್ದಾರೆ ಇಲ್ಲಿ. ಅದೇ ಆ ಥರದ್ದೆಲ್ಲ ಸಂದರ್ಭಗಳೆಲ್ಲ ಆಗಿದೆ. ಹಾಗೆ ಏನಪ್ಪ ವಿಶೇಷ ಇವತ್ತು ಅಂದರೆ vaikunta yekadashi ನಡೀತಾ ಇದೆ. ಮಾರ್ಗಶಿರ ಮಾಸದಲ್ಲಿ ನಡೆಯೋ vaikunta yekadashi ಏನಕ್ಕಪ್ಪ ವಿಶೇಷ ಅಂದರೆ, ಇವತ್ತು ಸ್ವಾಮಿ ಸ್ವರ್ಗದ ಬಾಗಿಲು ತೆಗೆದಿರ್ತಾನೆ ಅಂತ ಒಂದು ಪ್ರತೀತಿ ಇದೆ. ಇವತ್ತು ಯಾರು ಸ್ವ ಸ್ವಾಮಿನ ದರ್ಶನ ಮಾಡ್ತಾರೋ ಅವರಿಗೆ ಮುಕ್ತಿ ಸಿಗತ್ತೆ ಅಂತ ಒಂದು ಪ್ರತೀತಿ. ಆದ್ದರಿಂದ ಈ ಏಕಾದಶಿನ ತುಂಬ ಸಂಭ್ರಮ ಆಚರಣೆಯಿಂದ ಎಲ್ಲ ಜನಗಳಾಗಿರ್ಬೋದು, ಎಲ್ಲರೂ ಆಗಿರ್ಬೋದು ಆಚರಣೆ ಮಾಡ್ತಾರೆ. ಇಲ್ಲಿ ನಾನು ಈ ದೇ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸುಮಾರು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಇವತ್ತು vaikunta yekadashi ಇದೆ. ನಿಮ್ಮ ದೇವಸ್ಥಾನಕ್ಕೆ ಯಾಕೆ ಸರ್ ಬರಬೇಕು ಭಕ್ತಾದಿಗಳು?
ಭಕ್ತಾದಿಗಳು ಯಾಕೆ ಬರಬೇಕು ಅಂದರೆ ಶ್ರೀನಿವಾಸ ದೇವರು ಎಲ್ಲೋದ್ರೂ ಶ್ರೀನಿವಾಸ ದೇವರು ಇದ್ದಾರೆ. ಆದರೆ ಹೇಳಿದ್ನಲ್ಲ, ನಮ್ಮ ಶ್ರೀನಿವಾಸ ದೇವರು ಬಹಳ ವಿಶೇಷವಾಗಿ ತುಂಬ ಮೆಟ್ಲಿಲ್ಲ, ಆಮೇಲೆ ಸಲೀಸಾಗಿ ದರ್ಶನ ಆಗುತ್ತೆ.
ಕಟ್ ಮಾಡು. ಹನ್ನೊಂದು.
ದರ್ಶನಕ್ಕೆ ಬರಬೇಕು ಅಂದರೆ ಇಲ್ಲಿ ವಿ ಐ ಪಿ ಆಗಿರ್ಬೋದು, ವಿ ಐ ಪಿ ಆಗಿರ್ಬೋದು, ಯಾರ ಜನಸಾಮಾನ್ಯರಾಗಿರ್ಬೋದು, ಎಲ್ಲರಿಗೂ ಸರಿಸಮಾನವಾಗಿ ದರ್ಶನ ಕೊಡ್ತಾರೆ ಇಲ್ಲಿ. ಯಾವುದೇ ಕ್ಯೂ ಇರ್ಬೋದು, ಇನ್ನೊಂದು ಇರ್ಬೋದು, ಬೇರೆ ಕಡೆಯಿಂದ ಬನ್ನಿ ಸ್ಪೆಷಲ್ ದರ್ಶನ ಆಗಲಿ, ಯಾವುದೂ ಇಲ್ಲ, ಎಲ್ಲರಿಗೂ ಒಂದೇ ಕ್ಯೂ, ಒಂದೇ ದರ್ಶನ.
ಪ್ರಸಾದ ಯಾವ್ಯಾವ ಥರ ಮಾಡ್ತಿದ್ದೀರಾ ಸರ್ ಇಲ್ಲಿ ಭಕ್ತಾದಿಗಳಿಗೆ?
ಇವತ್ತು ಭಕ್ತಾದಿಗಳಿಗೆ ಅನ್ನದ್ದು ಯಾವುದೂ ಇಲ್ಲ, ಎಲ್ಲ ರವೆಗೆ ಸಂಬಂಧಪಟ್ಟಿದ್ದು, ಉಪ್ಪಿಟ್ಟು, ಕೇಸರಿ ಬಾತು, ಅವಲಕ್ಕಿ, ಆ ಥರದ್ದು ಪ್ರಸಾದ. ಹಾಗೆ ಲಾಡು ಇದೆ.
ಲಾಡು ಒಟ್ಟು ಎಷ್ಟು ಮಾಡಿಸಿದ್ದೀರಾ ಲಾಡು?
ಲಾಡು ಒಂದು ಸುಮಾರು ಒಂದು ಇಪ್ಪತ್ತು ಸಾವಿರ ಮಾಡಿಸಿದ್ದೀವಿ, ಇಪ್ಪತ್ತರಿಂದ ಮೂವತ್ತು ಸಾವಿರ ಲಾಡು ಮಾಡಿಸಿದ್ದೀವಿ.
ಸರ್, ಇವತ್ತು ಒಂದು ದಿನಕ್ಕೆ ಇದು ಆಗಿಲ್ಲ, ಇನ್ನೂ ನಾಳೆ ನಾಳಿದ್ದೆಲ್ಲ ತುಂಬ ಇದೆ ಅಂತೆ, ಅದು ಏನೇನೋ ಪೂಜೆ ಇದೆ?
ಇವತ್ತು vaikunta yekadashi, ನಾಳೆ ಹನುಮಾನ್ ಜಯಂತಿ ವಿಶೇಷವಾಗಿದೆ.
ಹ್ಞೂ.
ಹನುಮಾನ್ ಜಯಂತಿ ನಾಳೆ ಹನು ಆಂಜನೇಯನಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ ಇದೆ. ಅದಕ್ಕೆ ಮಾರನೇ ದಿವಸ ಸಾಮೂಹಿಕವಾಗಿ ಕಲ್ಯಾಣೋತ್ಸವ ನಾವು ಪ್ರತಿ ವರ್ಷ ಇಡ್ತೀವಿ. ಕಲ್ಯಾಣೋತ್ಸವ ಆಗಿ ಮಾರನೇ ದಿವಸ ಸಾಮೂಹಿಕವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೆಯುತ್ತೆ. ಅಲ್ಲಿಗೆ ನಮ್ಮ ವೈಕುಂಠ ಏಕಾದಶಿದ ಕಾರ್ಯಕ್ರಮಗಳು ಮುಗಿಯುತ್ತೆ.
ನಮಸ್ಕಾರ, ಶುಭೋದಯ, ಸುಪ್ರಭಾತ.
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು ಮಾತಾಡಿ.
ಎಲ್ಲರಿಗೂ ಆದರದ ಸುಸ್ವಾಗತ ನಮ್ಮ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಮೊನ್ನೆ ಫಿಫ್ಟೀನ್ ಡೇಸ್ ಬ್ಯಾಕು ಎಲ್ಲ ದೇವರುಗಳು ಅಂದರೆ ಗಣೇಶನ ದೇವಸ್ಥಾನ, ಆಮೇಲೆ ಮಹಾವಿಷ್ಣು, ಆಮೇಲೆ ಪದ್ಮಾವತಿ ಅಮ್ಮನವರು, ಸುಬ್ರಹ್ಮಣ್ಯ ಸ್ವಾಮಿ, ಈಶ್ವರ, ಶಂಕರ, ಗಂಗಾಧರೇಶ್ವರ, ಪಾರ್ವತಿ ಅಮ್ಮನವರು, ಆಮೇಲೆ ಇವರು ಆಂಜನೇಯ ಸ್ವಾಮಿ, ನವಗ್ರಹಗಳಲ್ಲೂ ತುಂಬ ಚೆನ್ನಾಗಿ ಮೊನ್ನೆ ಜೀರ್ಣೋದ್ಧಾರ ಮಾಡಿದ್ದಾರೆ. ಎಲ್ಲರೂ ಸೇರಿಕೊಂಡು ಮೂರು ದಿನ ಪೂಜೆಗಳೆಲ್ಲ ನಡೀತು. ನಾನು ಮುಂಚೆನೇ ಇದೆಲ್ಲ ಹೇಳಿದ್ದೀನಿ. ಆಮೇಲೆ ಮತ್ತೆ ಎಲ್ಲನೂ ಬೇರೆ ಬೇರೆ ಊರುಗಳಿಂದ ಎಲ್ಲನೂ ಪುರೋಹಿತರೆಲ್ಲ ಬಂದು ತುಂಬಾ ಚೆನ್ನಾಗಿ ಮಂತ್ರಗಳ ಘೋಷಣೆಯಲ್ಲಿ ಮೂರು ದಿನ ಹೋಮ ಹವನಗಳು ಇತ್ತು. ಎಲ್ರಿಗೂ ಭಕ್ತಾದಿಗಳಿಗೂ ತೀರ್ಥ ಪ್ರಸಾದ ಎಲ್ಲ ಕೊಟ್ಟರು. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇದು ಫಸ್ಟು ಯಾರಪ್ಪ ಇದನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಅಂಕುರ ಅಂದರೆ ಮೊಳಕೆ, ಮೊಳಕೆನ ಮಾಡಿದ್ದು ಯಾರಪ್ಪ ಅಂದರೆ ಪುಟ್ಟಲಕ್ಷ್ಮಮ್ಮ. ಅವರು ಇಬ್ಬರು ಸಹೋದರರು, ಅವರೇ ಈ ಒಂದು ದೇವಸ್ಥಾನಕ್ಕೆ ಸ್ತಂಭಗಳು, ಮೂರು ಸ್ತಂಭಗಳು ಅವರು. ನಾವೆಲ್ಲ ಈಗ ಇಲ್ಲಿ ಏರಿಯಾನಲ್ಲಿರೋರು ನಮ್ಮ ಕರೇಸಂದ್ರ ಗ್ರಾಮಸ್ಥರಲ್ಲಂತಾನೆ ಏನು ಹೇಳೋದಂದ್ರೆ ಫಸ್ಟು ಮೂರಜ್ಜಿ ದೇವಸ್ಥಾನ ಅಂತಾನೆ ಹೇಳೋದು. ಅಜ್ಜಿ ದೇವಸ್ಥಾನ ಅಂದ್ರೇ ಸ್ವಲ್ಪ ವಿಶೇಷವಾಗಿ ಇದಾಗಿರೋದು. ಹಾಗೆ ಎಲ್ಲರೂ ಬಂದು ದಯಮಾಡಿ ಬನ್ನಿ. ಮೊನ್ನೆ ಜೀರ್ಣೋದ್ಧಾರ ಮಾಡಿದ ಮೇಲೆ ಜನರೆಲ್ಲ ಸ್ವಲ್ಪ ಚೆನ್ನಾಗೆ ಸೇರ್ತಾವ್ರೆ. ಆಮೇಲೆ ಇವಾಗ ನಲವತ್ತೆಂಟು ದಿನ ನಾವು ಇಲ್ಲಿ ಇದು ಮಾಡ್ತಾ ಇದ್ದೀವಿ, ಕುಂಭಾಭಿಷೇಕ ಮಾಡಿದ್ಮೇಲೆ ಮಂಡಲ ಪೂಜೆ ಮಾಡ್ತಾ ಇದ್ದೀವಿ. ಎಲ್ರೂ ಇಲ್ಲಿ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಒಂದು ಹದಿನೈದು ಇಪ್ಪತ್ತು ಜನರು ಬೆಳಿಗ್ಗೆ ಐದು ಗಂಟೆಗೆ ಬಂದು ಸುಪ್ರಭಾತ, ವಿಷ್ಣು ಸಹಸ್ರನಾಮ, ಲಕ್ಷ್ಮೀ ಅಷ್ಟೋತ್ತರ, ಆದಿತ್ಯ ಹೃದಯ ಇವೆಲ್ಲನೂ ಪಠಣ ಮಾಡಿಕೊಂಡು ನಾವೆಲ್ಲ ಹೋಗ್ತಾ ಇದ್ದೀವಿ. ಇವತ್ತು ಬಂದ್ಬಿಟ್ಟು vaikunta yekadashi ಪ್ರಯುಕ್ತ ಜನರೆಲ್ಲರೂ ತುಂಬ ಚೆನ್ನಾಗಿ ಸೇರಿದ್ದಾರೆ. ಬೆಳಿಗ್ಗೆ ಸ್ವಾಮಿಗೆ ಪಂಚಾಮೃತ ಅಲ ಇದು ಅಭಿಷೇಕ ಆಯಿತು. ಅಭಿಷೇಕ ಆದಮೇಲೆ ಸ್ವಾಮಿನ ಕರ್ಕೊಂಡು ಬಂದಿಲ್ಲಿ ಉಯ್ಯಾಲ ಸೇವೆಯನ್ನೇ ತುಂಬ ಮೈನು. ಇವತ್ತಿನ ಪೂಜೆ ಏನಪ್ಪ ಅಂದರೆ ಉಯ್ಯಾಲ ಸೇವೆ. ಸ್ವಾಮಿನ ಭೂನೀಲ ಸಮೇತ ನಮ್ಮ ನಾರಾಯಣನಿಗೆ ಉಯ್ಯಾಲ ಸೇವೆ ಮಾಡೋದು ಒಂದು ಎಲ್ಲ ಇದು ಶ್ರೀನಿವಾಸನ ದೇವಸ್ಥಾನದಲ್ಲೆಲ್ಲನೂ ಒಂದು ಶಾಸ್ತ್ರ, ಒಂದು ಧರ್ಮ, ಒಂದು ಸಂಸ್ಕಾರ ಇದು ಶ್ರೀನಿವಾಸನ. ಅದಕ್ಕೆಲ್ಲೆಲ್ಲನೂ ಉಯ್ಯಾಲೆನಲ್ಲಿ ಸೇವೆಯನ್ನು ಆಯಿತು. ಆಮೇಲೆ ಇಲ್ಲಿ ಏನಪ್ಪ ಅಂದರೆ ಇವತ್ತಿನ ವಿಶೇಷ ಮಹಾವಿಷ್ಣು ಯೋಗ ನಿದ್ರೆಯಲ್ಲಿ ಇರ್ತಾನೆ. ಯೋಗ ನಿದ್ರೆಯಿಂದ ಎದ್ದು ಈ ಕಡೆಯಿಂದ ಆ ಕಡೆ ಉರುಳ್ತಾನೆ. ಅಂದರೆ ಅಯ್ಯಪ್ಪ ನಿದ್ದೆ ಹೋಗಲ್ಲ, ಯೋಗ ನಿದ್ರೆ. ಆ ಯೋಗ ನಿದ್ರೆಯಿಂದ ನೋಡೋದಕ್ಕೆ ಇವತ್ತಿನ vaikunta yekadashi ಅಂತ ಅರ್ಥ. vaikunta yekadashi ತಿಂಗಳಿಗೆ ಎರಡು ಬರುತ್ತೆ ಏಕಾದಶಿ, ಹಂಗೆ ವರ್ಷಕ್ಕೆ ಇಪ್ಪತ್ನಾಲ್ಕು ಏಕಾದಶಿನಲ್ಲಿ this is the top most Ekadashi ಅಂತ ಇವತ್ತು ಈ ಒಂದು ವರ್ಷದಲ್ಲಿ ಯಾರು ಮಾಡಿದವರೆಲ್ಲರೂ ಈ ಒಂದು ಏಕಾದಶಿ ಮಾಡಿಬಿಟ್ರೆ ಅವ್ರಿಗೆ ಎಪ್ಪತ್ತು ನಾಲ್ಕು ವರ್ಷದವ್ರದ್ದು ಇವತ್ತು ಒಂದು ದಿನದ್ದು ಫಲ ಸಿಗುತ್ತಂತೆ. ನೆಕ್ಸ್ಟ್ ಏನಪ್ಪ ಅಂದರೆ ಇದು ಕೃಷ್ಣ ಜನ್ಮಾಷ್ಟಮಿ ದಿನಾನೂ ಇದೇ ಥರನೇ ವಿಶೇಷವಾಗಿ ಇರುತ್ತೆ ಅಂತ ಅದು ಒಂದು ಏಕಾದಶಿ ಇವತ್ತು vaikunta yekadashi. ಅಂದರೆ ಇಲ್ಲಿ ನಮ್ಮ ಭೂಲೋಕದಲ್ಲಿ ಎಲ್ಲ ಸಿಗುತ್ತೆ ನಮಗೆ. ನಮ್ಮ ಮಂಗಲಾಶಾಸನಲ್ಲಿ ಬರುತ್ತಲ್ವಾ, ಮನಪ ವೈಕುಂಠ ವಿರಕ್ತಾಯ ಸ್ವಾಮಿ ಪುಷ್ಕರಿಣಿ ತಟೆ. ವೈಕುಂಠ ವಿರಕ್ತಾಯ ಅಂದರೆ ಭಗವಂತನಿಗೆ ವೈಕುಂಠಲ್ಲಿ ಇದ್ದು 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 ಬೋರ್ ಹೊಡೆದು ಬಿಡುತ್ತಂತೆ, ಬೇಜಾರಾಗ್ಬಿಡುತ್ತಂತೆ. ಅದಕ್ಕೆ ಬಂದು ನೆಲದ ಮೇಲೆ ಬಂದು ಇರ್ತಾನೆ ಅಂತ ಒಂದು ವೈಕುಂಠ ವಿರಕ್ತ ಅಂದ್ರೆ ನಮ್ಮ ತಿರುಪತಿನಲ್ಲಿ ಬಂದಿರ್ತಾನೆ. ವೈಕುಂಠ ವಿರಕ್ತಾಯ ಸ್ವಾಮಿ ಪುಷ್ಕರಿಣಿ ತಟೆ, ನಮ್ಮ ಇದ್ರಲ್ಲಿ ಇರ್ತಾರಲ್ವ ನಮ್ಮ ತಿರುಪತಿನಲ್ಲಿ ಪುಷ್ಕರಿಣಿ, ಅದೇ ಪುಷ್ಕರಿಣಿ ತಟೆ ಅಲ್ಲಿರ್ತಾನೆ ಅಂತ ಒಂದು ಸಂಪ್ರದಾಯ. ಅಷ್ಟಪ್ಪ, ಇಷ್ಟೆಲ್ಲ ಹೇಳಿದ್ದೀನಿ. ಎಲ್ಲರೂ ಬಂದು ಭಕ್ತಾದಿಗಳು ದಿನ ಬಂದು ಸ್ವಾಮಿ ಸೇವೆ ಎಲ್ಲನೂ ಸ್ವೀಕರಿಸಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತ ಒಂದು ನಮ್ಮದು ಒಂದು ಪ್ರಾರ್ಥನೆ. ಎಲ್ಲರಿಗೂ ಶುಭವಾಗಲಿ. ಇವತ್ತು vaikunta yekadashi ಅಂದರೆ ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಸಹಸ್ರನಾಮಗಳಿರುತ್ತೆ. Batch by batch, group by graph group ಇರುತ್ತೆ. ಎಲ್ಲರೂ ಬಂದಿರಿ, ಇಲ್ಲೇ ಇರಿ, ಎಲ್ಲರೂ ಇಲ್ಲೇ ಬಂದಿದ್ದು ದೇವ್ ದೇವ್ರನ್ನ ದರ್ಶನ ಮಾಡಿಕೊಂಡು ಒಳ್ಳೊಳ್ಳೆ ನಾಮಾವಳಿಗಳು, ಒಳ್ಳೆ ಒಳ್ಳೆ ಭಜನ್ಸ್ ಎಲ್ಲ ಇರುತ್ತೆ. ಕಿವಿಗೆ ಇಟ್ಕೊಳ್ಳೋ ದಿನ ಸಿಗೋದಿಲ್ಲ ನಮ್ಗಿಂತ ದಿನ ದಿನ ಸಿಗೋದೇ ಇಲ್ಲ. ಯಾವಾಗಲೂ ನಮ್ದೆಲ್ಲರೂ ಒಂದೇನೆ ಸಂಸಾರ, ಮನೆ, ತಾಪತ್ರೆ ಇದ್ದೇ ಇರುತ್ತೆ. ಒಂದು ದಿನ ಅಟ್ಲೀಸ್ಟ್ ಒಂದು ಅರ್ಧ ದಿನ ಬನ್ನಿ, ಇಲ್ಲ ಬ್ಯಾಡವಾ ಒಂದು ಎರಡು ಅವರ್ ಬನ್ನಿ. ಎರಡು ಅವರ್ ಬಂದು ಕುತ್ಕೊಂಡು ದೇವ್ರ ಮುಂದೆ ಕುತ್ಕೊಂಡು ಯಾರು ಏನೇನು ಯಾರ್ಯಾರ ಬಾಯಲ್ಲಿ ಏನೇನು ಒಳ್ಳೆ ಒಳ್ಳೆ ನಾಮಗಳು ಬರುತ್ತೆ ಎಲ್ಲ ಕಿವಿಗೆ ಹಾಕ್ಕೊಂಡು ತಮ್ಮ ನಮ್ಮ ನಮ್ಮ ಜನ್ಮಗಳನ್ನ ಪವಿತ್ರ ಮಾಡ್ಕೊಂಡು ಹೋಗೋಣ ಅನ್ನೋದೇ ನಮ್ಮ ಎಲ್ಲರ ಒಂದು ಸಾರ್ಥಕ. ಆಮೇಲೆ ರಾತ್ರಿ ಹತ್ತು ಗಂಟೆಗೆ ಏಕಾಂತ ಸೇವೆ ಅಂತ ಒಂದಿರುತ್ತೆ. ಅದು ತುಂಬ ಜನರು ನೋಡೇ ಇರೋದಿಲ್ಲ ಅಂತ ಅನ್ಕೊಂತೀನಿ. ಏಕಾಂತ ಸೇವೆ is the best ಸೇವೆ ಫಾರ್ ಶ್ರೀನಿವಾಸ. ಅದು ತುಂಬ ಚೆನ್ನಾಗಿ ಮಾಡ್ತಾರೆ ಪುರೋಹಿತರು. ಇನ್ನೊಂದು ಅಂದರೆ ಗರುಡ ಸೇವೆ. ಗರುಡ ಸೇವೆನೂ ತುಂಬ ಇಷ್ಟ ಯಾರಿಗೆ? ನಮ್ಮ ಶ್ರೀನಿವಾಸನಿಗೆ. Because ಗರುಡನೇ ಡ್ರೈವರು ಯಾರೋ ನಮ್ಮ ಶ್ರೀನಿವಾಸನಿಗೆ, ನಮ್ಮ ಇವನಿಗೆ ವಿಷ್ಣು ಮಹಾವಿಷ್ಣುಗೆ ಗರುಡ ಸೇವೆ. ರಾತ್ರಿ ಎಲ್ಲರೂ ಬನ್ನಿ, ಏಕಾಂತ ಸೇವೆ ನೋಡಿಕೊಂಡು ಎಲ್ಲರೂ ನಮ್ಮ ನಮ್ಮ ಜನ್ಮಗಳನ್ನ ಪವಿತ್ರ ಮಾಡಿಸ್ಕೊಂಡು ಬರೋಣ ಅಂತ. ನಮಸ್ಕಾರಪ್ಪ, ನಮಸ್ಕಾರ.
ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಇಲ್ಲಿ ಸುಮಾರು ನಾನು ಎಂಟು ಹತ್ತು ವರ್ಷಗಳಿಂದ ಪ್ರತಿ ವರ್ಷ ತಪ್ಪದಿರ vaikunta yekadashi ದಿವಸ ಬರ್ತಾಯಿದ್ದೀವಿ. ಕುಟುಂಬ ಸಮೇತ ಬರ್ತೀವಿ. ತುಂಬ ಪುರಾತನವಾದಂಥ ದೇವಸ್ಥಾನ. ಈ ದೇವಸ್ಥಾನವನ್ನು ಇತ್ತೀಚೆಗೆ ರಿನೋವೇಟ್ ಮಾಡಿ, ಎಲ್ಲ ರಿನೋವೇಟ್ ಮಾಡಿ ಇದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದಾರೆ.
ಡಿಸೆಂಬರ್ ಎಂಟನೇ ತಾರೀಕು.
ಹೊಸ ರೂಪದಿಂದ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇದು ಈ ದೇವಸ್ಥಾನ ಅತ್ಯಂತ ಹಳೆಯದಾದ್ದು. ಆದರೂ ಕೂಡ ಇಲ್ಲಿ ಭಕ್ತಾದಿಗಳು ಸಾವಿರಾರು ಜನ ಪ್ರತಿ ವರ್ಷವೂ ಕೂಡ ಬರ್ತಾರೆ vaikunta yekadashi ದಿವಸ. ಅದಲ್ಲದೆ ವಿಶೇಷ ದಿನಗಳಲ್ಲಿ, ವಿಶೇಷ ಹಬ್ಬ ಹರಿದಿನಗಳಲ್ಲಿ, ಹಾಗೆ ಶನಿವಾರದ ದಿವಸಗಳಲ್ಲಿ ಇಲ್ಲಿ ತುಂಬ ಜನ ಬರ್ತಾರೆ. ಇಲ್ಲಿ ಸುತ್ತಮುತ್ತಲಿನ ಜನಕ್ಕೆ ತುಂಬ ಪ್ರಶಾಂತವಾದ ಸ್ಥಳ ಆಗಿದೆ ಇದು. ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ. ಅದರಲ್ಲಿ ನಾನು ಒಬ್ಬ ಪ್ರತಿ ವರ್ಷ ತಪ್ಪದೆ ಬರ್ತಾ ಇದ್ದೀನಿ. ತುಂಬ ಸಂತೋಷ ಆಗ್ತಿದೆ, ಮನಸ್ಸಿಗೆ ಮುದ ಕೊಡುತ್ತೆ ಇದು ಅಂತ ನಾನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.